ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತು ನಮ್ಮ ಮನ್ಯಾಗ ಅತ್ತಿರ ಮಾವಾರ ಎಲ್ಲ ಊರಿಗೆ ಹೋಗಿರು, ನಮ್ಮ ನಾದಿನಿ ಕಡೆ ಧಾರವಾಡಕ್ಕೆ. ಹಾಗಾಗಿ ಮನ್ಯಾಗ ನಾನು ಸಾನು ಇಬ್ಬರೇ ಇದ್ದು. ನಾ ಬ್ಯಾಂಕ್ದಿಂದ ಬಂದ ನಂತರ ಬೆಳಿಗ್ಗೆ ಪಾಲಕ್ ಬಾಜಿ ಮಾಡ್ಕೊಂಡು ಹೋಗಿದ್ನಿ. ಸೊ ಸಾಯಂಕಾಲ ಸ್ವಲ್ಪ ಪಾಲಕ್ ತೆಗೆದಿಟ್ಟಿದ್ನಿ, because ಸಂಜೆಗೆ ಪಾಲಕ್ ಬಜ್ಜಿ ಮಾಡಕ್ಕೆ ಬರ್ತೈತಿ ಅನ್ನೋ ಕಾರಣಕ್ಕೆ. ಹಾಗಾಗಿ ಈಗ ರಾತ್ರಿ ಊಟಕ್ಕೆ ನನಗೂ ಸಾನುಗ ಪಾಲಕ್ ಬಜ್ಜಿ ಮತ್ತು ಅನ್ನ ಸಾರು ಅಷ್ಟು ಮಾಡ್ಕೊಂಡು ಬಿಡ್ಬೇಕಂತಂದೆ ಪಾಲಕ್ ಬಜ್ಜಿ ಮಾಡತ್ತೀನಿ. ಎಲ್ರಿಗೂ ಪಾಲಕ್ ಬಜ್ಜಿ ಆಗಲಿ, ನಾರ್ಮಲ್ ಆನಿಯನ್ ಬಜ್ಜಿ ಮತ್ತು ಮಿರ್ಚಿ ಬಜ್ಜಿ ಎಲ್ಲರಿಗೂ ಮಾಡಕ್ಕೆ ಬರ್ತೈತಿ, ಅದ್ರಾಗ ಏನು ಸ್ಪೆಷಲ್ ಏನು ಇಲ್ಲ. ಸೊ ಈಗ ಆ್ಯಸ್ ಯೂಜ್ವಲ್ ನಾನು ಕಡ್ಲೆ ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರ ಮತ್ತು ಸ್ವಲ್ಪ ಸೋಡಾ ಹಾಕಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೊಳತ್ತೀನಿ. ಸೊ ಪಾಲಕನ ಆಲ್ರೆಡಿ ತೊಳೆದು ಬಿಡಿಸಿ ಇಟ್ಕೊಂಡಿದ್ನಿ. ಲಾಸ್ಟ್ ಟೈಮ್ ನಾನು ಪಾಲಕ್ನ ಪೂರ್ತಿ ಸಣ್ಣ ಹೆರ್ಚಿ ಕಡಲೆ ಹಿಟ್ಟೊಳಗೆ ಮಿಕ್ಸ್ ಮಾಡಿ ಮಾಡಿದ್ನಿ. ಅದು ಅಷ್ಟೊಂದು ಟೇಸ್ಟ್ ಸರಿ ಬರಲಿಲ್ಲ ಮತ್ತು ಸ್ವಲ್ಪ ಹಿಟ್ಟಿಟ್ಟು ಹತ್ತಾತಿತ್ತು, ಅದು ಮತ್ತು ಚೆನ್ನಾಗಿನೂ ಫ್ರೈಯೂ ಆಗಲಿಲ್ಲ, ಅಷ್ಟೊಂದು ಯಾರಿಗೂ ಇಷ್ಟ ಆಗಲಿಲ್ಲ. ಈ ಸಲ ಏನು ಮಾಡಿದ್ನಿ ಅಂದ್ರೆ ಪಾಲಕ್ನ ಕಂಪ್ಲೀಟ್ ಒಂದೊಂದು ತಪ್ಪಲನ ಏನಿರ್ತಾವಲ್ಲ ಅವನ್ನ ಒಂದೊಂದು ಕಪ್ ತಪ್ಪಲನ ಇದ್ರೊಳಗೆ ಕಡ್ಲೆ ಹಿಟ್ಟೊಳಗೆ ಡಿಪ್ ಮಾಡಿ ಫ್ರೈ ಮಾಡತ್ತೀನಿ. ಈ ರೀತಿ ಮಾಡಂತಲೇ ಪಾಲಕ್ ಬಜ್ಜಿ ಭಾಳ ಕ್ರಿಸ್ಪಿಯಾಗಿ ಚಲೋ ತಂಗೆ ಬಂದು ಮತ್ತು ಸ್ವಲ್ಪ ಉಬ್ಬಿನೂ ಚಲೋ ಬಂದು. ಸೊ ಈ ರೀತಿ ಪಾಲಕ್ ಬಜ್ಜಿ ಮಾಡಿದ್ರೆ ಟೇಸ್ಟ್ ಚಲೋ ಬಂತು. ಲಾಸ್ಟ್ ಟೈಮ್ ಅದು ಸ್ವಲ್ಪ ತ ಬಾಜಿ ಪಾಲಕನ ಹೆಚ್ಚಿಟ್ಟಿದ್ನಿ, ಸೊ ಅದನ್ನು ಇಮಿಡಿಯೇಟ್ ಮಾಡೋಣಂತ ಮಾಡಿದ್ದೆ ಟ್ರೈ, ಬಟ್ ಅದಷ್ಟೊಂದು ಸರಿ ಬರಲಿಲ್ಲ. ಬಟ್ ಈ ಸಲ ಈ ಥರ ಮಾಡಿದ್ರೆ ಪಾಲಕ್ ಬಜ್ಜಿ ಟೇಸ್ಟ್ ಚಲೋ ಬಂತು ಮತ್ತು ಎಲ್ಲರಿಗೂ ಇಷ್ಟ ಆಯಿತು ಮತ್ತು ಕ್ರಿಸ್ಪಿಯಾಗಿದ್ದು. ಇಲ್ಲಿ ನಾನು ಒಂದು ಕಡೆ ಪಾಲಕ್ ಬಜ್ಜಿ ಮಾಡತ್ತೀನಿ. ನಮ್ಮ ಸಾನು ಬಂದ, ಮಮ್ಮಿ ನನಗೆ ಏನು ಹೆಲ್ಪ್ ಮಾಡಲಿ ಏನು ಹೆಲ್ಪ್ ಮಾಡಲಿ ಅಂತ ನಂಗೆ ಕಾಟ ಕೊಡತ್ತೀವಿ. ಸೊ ಇಲ್ಲಿ ಬಿಸಿ ಎಣ್ಣೆ ಐತಿ, ನಂಗೆ ಏನು ಹೆಲ್ಪ್ ಮಾಡಬೇಡ, ನನ್ನ ಮಾಡ್ತೇನೆ ಹೋಗು ಅಂತ ಅನ್ನಿ. ಆದರೂ ಕೇಳಬಾಳಾಗಿಳು, ಏನಾರ ಹೆಲ್ಪ್ ಮಾಡೋಕೆ ಅಂತ ಅನ್ನೋದು ಹಿಡಿದಳು. ಸೊ ನಂದು ಡಬ್ಬಿ ನಿನ್ನ ಡಬ್ಬಿ ಇಬ್ಬರದ್ದು ನಾಳೆ ಮತ್ತೆ ಕಟ್ಕೊಂಡು ಹೋಗಕ್ಕೆ ಬೇಕು, ಅವನ ಎರಡು ಡಬ್ಬಿ ತೊಳ್ಕೊಂಬಾ ಅಂತ ಹೇಳಿದ್ನಿ. ಅವು ಎರಡು ಡಬ್ಬಿ ತೊಳ್ಯಾಕೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಒಂದು ಮಿನಿಮಮ್ ಅರ್ಧ ತಾಸು ಮಾಡ್ಯಾಳ ಅದನ್ನು. ಬರೀ ಆಕಿದೊಂದು ಡಬ್ಬಿ ನನ್ನೊಂದು ಡಬ್ಬಿ, ಆಕಿ ತೊಳ್ಯಾತಾಳು, ಇವ್ನು ನಿಂತು ನೋಡಾತಾನು. ಸಾನು ಎಲ್ಲಿರ್ತಾಳೆ ಅಲ್ಲಿ ರಿಷಿ ಮತ್ತು ರಿಯಾ ಇಬ್ಬರು ಇರ್ತಾರೆ.
like it? You know what in ಏನು? ರಾತ್ರಿ ಮೂರು ಗಂಟೆಗೆ ಕರಣ್ ಜೋರ್ಗೆ ಯಾವ ರೆಸ್ಟೋರೆಂಟ್?
ಹ್ಞೂ ಏನು ಮಾಡತ್ತೀರಿ?
ಹ್ಞೂ ಪಾಲಕ್ ಬಜ್ಜಿ ಮಾಡತ್ತೇನೆ.
ಮಾಡ್ರಿ, ನಮಗೆ ಕೊಡೋರಿಲ್ಲ ಮತ್ತೆ.
ಹ್ಞೂ ನಿಮಗೆ ಬಿಟ್ಟು ತಿಂತೇವೇನು? ಈಗ ಆಲ್ರೆಡಿ ನಿಮಗೆ ಮಾಡಿ ಇಟ್ಟಿದ್ದೇನು, ಸೊ ನಿಮಗೆ ಕೊಟ್ಟ ಆನಂತರ ನಮಗೆ ಮಾಡ್ಕೊಳತ್ತೇನೆ.
Thank you.
Isha ಅಲ್ಲೇ ತಿನ್ನೋಗಿ, ಅಲ್ಲಿ ತಿಂತೀನಿ. ಅಲ್ಲಿ ಆಚೆ ಕಡೆ ಚಪಾತಿ ಮಾಡಿದಾರಲ್ಲ, ಒಂದು ಚಪಾತಿ ಕೊಡ್ತಾಳೆ ನಿಮ್ಮ ಮಮ್ಮಿ ತೊಗೊಂಬರ್ಬೇಕು.
ಈಗ ಸವಿತಾ ಬಂದಿಳು. ಸೊ ಅವ್ರಿಗೂ ಆಚೆ ಕಡೆ ಎಲ್ಲ ಪಾಲಕ್ ಬಜ್ಜಿ ಕೊಟ್ಟಿನಿ ಬಿಸಿ ಬಿಸಿವ. ಸೊ ಅವರು ಊಟ ಮಾಡಕ್ಕೆ ಹೋದರು. ಇಲ್ಲಿ ನಮ್ಮ ಸಾನುಗೆ ಹಾಕಿ ಕೊಟ್ಟಿನಿ. ನಮ್ಮ ಸಾನು ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿಳು ನನ್ನ ಬಿಟ್ಟನ. ನನಗೆ ಆಕಿ ಹಸು ಆಗಿದಾವನಂತಲೇ ಆಯ್ತು ನೀ ತಿನ್ನು ಅಂತಂದು ಆಕಿ ಹಾಕಿ ಕೊಟ್ಟಿನಿ. ಆಕೆ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿಳು. ನಂದು ಇನ್ನೊಂದು ಸ್ವಲ್ಪ ಕೆಲಸ ಇತ್ತು, ಅಡುಗೆ ಮನೆ ಎಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಆನಂತರ ಊಟ ಮಾಡ್ತೇನೆ. ಊಟ ಮಾಡಿ ಮಾಡೋದಂದ್ರೆ ಬೇಜಾರಾಗುತ್ತೆ, ಹಾಗಾಗಿ ಫಸ್ಟ್ ಎಲ್ಲ ಕ್ಲೀನ್ ಮಾಡಿನೇ ಊಟ ಮಾಡೋದು. ಸೊ ಈಗ ಊಟಕ್ಕೆ ಟೊಮೆಟೊ ಚಟ್ನಿ ಮಾಡಿದ್ನಿ, ಮತ್ತು ಚಪಾತಿ, ಅನ್ನ, ಮತ್ತು ಪಾಲಕ್ ಬಜ್ಜಿ, ಮತ್ತು ಶೇಂಗಾ ಚಟ್ನಿ. ಚಪಾತಿ ಅಂತೂ ಮಾರ್ನಿಂಗ್ ಮಾಡಿದ್ದನೇ ಇದ್ದು, ಸೊ ಅದನ್ನೇ ತಿನ್ನತ್ತೀನಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.